ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಶ್ರೀ ದತ್ತಾತ್ರೇಯ ಜಯಂತಿಯ ಪ್ರಯುಕ್ತ ಶ್ರೀ ಶೇಷ ಮಹಾಗಣಪತಿ ದೇವಾಲಯಕ್ಕೆ ಬಂದಿದ್ದೇವೆ. ಇಲ್ಲಿ ದತ್ತಾತ್ರೇಯ ಸ್ವಾಮಿಗೆ ಅಭಿಷೇಕ, ಅಲಂಕಾರ ಹಾಗೂ ಮಹಾಮಂಗಳಾರತಿ ನಡೆಯುತ್ತಿದೆ. ವೀಕ್ಷಿಸಿ. ಆ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ಈ ದೇವಸ್ಥಾನವು ಹನುಮಂತನಗರ ಬೆಂಗಳೂರಿನಲ್ಲಿದೆ. ಈಗ ದತ್ತಾತ್ರೇಯ ಸ್ವಾಮಿಗೆ ಮಹಾಮಂಗಳಾರತಿ ಆಗುತ್ತಿದೆ ನೋಡಿ. ಇದಾದಮೇಲೆ ಮತ್ತೊಂದು ದೇವಸ್ಥಾನವನ್ನು ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಶ್ರೀ ದತ್ತಾತ್ರೇಯ ಮರ, ಹತ್ತಿ ಮರ ಅಂತಾರೆ. ಇದರಲ್ಲಿ ಆ ಸ್ವಾಮಿಯ ವಾಸ ಇರುತ್ತದೆ. ಇದು BMS hostel ಹಿಂಭಾಗ ಬರುತ್ತೆ. ಇಲ್ಲಿ ಪ್ರತಿನಿತ್ಯವೂ ಪೂಜೆ ಮಾಡ್ತಾರೆ. ವಿಶೇಷವಾಗಿ ಗುರುವಾರ ಹಾಗೂ ದತ್ತ ಜಯಂತಿ ಹುಣ್ಣಿಮೆಯಂದು ತುಂಬ ವಿಶೇಷವಾಗಿ ಮಾಡ್ತಾರೆ. ಶ್ರೀ ಮಹಾಗಣಪತಿ ಶ್ರೀ ದತ್ತಾತ್ರೇಯ ಸ್ವಾಮಿಯ ದೇವಸ್ಥಾನ ತ್ಯಾಗರಾಜ ನಗರ ಬೆಂಗಳೂರಿನಲ್ಲಿದೆ. ಮೊದಲಿಗೆ ಶ್ರೀ ಮಹಾಗಣಪತಿಯನ್ನು ದರ್ಶನ ಮಾಡಿಕೊಳ್ಳೋಣ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀ ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡಿಕೊಳ್ಳಿ. ಓಂ ದಾಂ ದತ್ತಾತ್ರೇಯ ಸ್ವಾಮಿಯೇ ನಮಃ. ಶ್ರೀ ದತ್ತಾತ್ರೇಯ ಸ್ವಾಮಿಯ ಉತ್ಸವ ಮೂರ್ತಿಗೆ ವಿಶೇಷವಾಗಿ ಅಲಂಕಾರ ಹಾಗೂ ಪೂಜೆಯನ್ನು ಮಾಡಿದ್ದಾರೆ. ಇದು ಗರ್ಭಗುಡಿಯಲ್ಲಿರುವ ಶ್ರೀ ದತ್ತಾತ್ರೇಯ ಸ್ವಾಮಿ. ಈಗ ಮಹಾಮಂಗಳಾರತಿ ಆಯಿತು. ಉತ್ಸವ ಮೂರ್ತಿಯ ದರ್ಶನ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ಈಗ ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಜೈ ರಾಮ್ ಶ್ರೀರಾಮ್, ಜೈ ಜೈ ರಾಮ್, ಜೈ ರಾಮ್ ಶ್ರೀರಾಮ್, ಜೈ ಜೈ ರಾಮ್. ನೋಡಿ, ಶ್ರೀ ದತ್ತಾತ್ರೇಯ ಸ್ವಾಮಿಯ ಫೋಟೋವನ್ನು ತೊಟ್ಟಲಿಯಲ್ಲಿ ಇಟ್ಟು ತೊಟ್ಟಲಿಗೆ ಹೂವಿಂದ ಅಲಂಕಾರ ಮಾಡಿ ತೂಗಿದ್ದಾರೆ. ಈಗ ನೋಡಿದ್ರಲ್ಲ, ದೇವಸ್ಥಾನದ ಹಿಂಭಾಗದಲ್ಲಿ ಔದುಂಬರ ವೃಕ್ಷ ಇದೆ. ಇಲ್ಲೂ ಕೂಡ ಭಕ್ತಾದಿಗಳೆಲ್ಲರೂ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸುತ್ತಿದ್ದಾರೆ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching.